ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ನನ್ನವನ ಮನಸ್ಸು ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚಲುವ ನನ್ನಾಣೆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ.
ಪಾರಿ, ಇದನ್ನೆಲ್ಲ ಹಾಡುದು ಯಾವಾಗ ಕಲಿತೆ ನೀನು?
ಸುತ್ತಲಿನ ಈ ಸೃಷ್ಟಿ ಸೌಂದರ್ಯ ನೋಡಿದಾಗಲೇ ಕಲ್ತ್ಬಿಟ್ಟೆ. ನನಗಿಷ್ಟೆಲ್ಲ ಸಿರಿ ಸೌಭಾಗ್ಯ ದೊರಿಬೇಕಾದ್ರೆ ನೇಗಿಲ ಯೋಗಿಯಾದ ನಿಮ್ಮ ಕೈ ಹಿಡಿದದ್ದೇ ಕಾರಣವಲ್ಲವೇ ಸ್ವಾಮಿ?
ಎಲ್ಲ ಹೇಳಿದೆ ಬರಬರಿ, ಈ ಲಾಸ್ಟಿಗೆ ಹದಗೆಡ್ಸ್ಬಿಟ್ಟು ನೋಡು.
ಏನು
ಸ್ವಾಮಿ ಅಂದಿಲ್ಲ, ನಮ್ನೇನ ಯಾವ್ದಾರ ಮಠಕ್ಕೆ ಮರಿ ಬಿಡು ವಿಚಾರದಾಗದೇನು?
ರೀ, ಸ್ವಾಮಿ ಅಂದ್ರೆ ಮಠಾಧೀಶ್ವರಷ್ಟೇ ಅಲ್ಲ ರೀ, ಚಿಕ್ಕವರು ತಮಗಿಂತ ದೊಡ್ಡವ್ರಿಗೆ ಮರ್ಯಾದೆ ಕೊಡೋದಕ್ಕಾಗಿ ಸ್ವಾಮಿ ಅಂತ ಕರೀತಾರೆ.
ಬೇಡ ಬೇಡ ಬೇಡ, ನಮಗೆಲ್ಲ ಹಂಗೆಲ್ಲ ಬೇಡ.
ಹ್ಮ್
ಮದುವೆಗಿಂತ ಮುಂಚೆ ಏನು ಕರ್ತಿದ್ದಿಲ್ಲ ಅಷ್ಟು ಕರಿ ಸಾಕು ನನಗೆ.
ಏನಂತ ಕರಿತಿದ್ದೆ ನೆನಪೇ ಆಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ?
ಹ್ಮ್ ಹ್ಮ್
ಹಾ, ನೆನಪು ಹೆಂಗೆ ಬರ್ತೈತಿ? ಮನ್ಯಾಗ ಕ್ಯಾ ಕೆಲಸ ಭಾಳ ನಿನಗೆ, ನೆನಪು ಹೆಂಗೆ ಬರ್ತೈತಿ?
ಹೌದೌದು, ಇಲ್ಲ ಇಲ್ಲ, ನೆನಪಾಗ್ತಾ ಇಲ್ಲ.
ನೋಡು, ವಿಚಾರ ಮಾಡ. ನೆನಪಾಗವಲ್ದು?
ಹ್ಮ್ ಹ್ಮ್ ಇಲ್ಲ ಇಲ್ಲ
ಆಗವಲ್ದು? ಇಲ್ಲ? ಹಚ್ಚ ಹಚ್ಚ.
ಮಾಮ.
ನೀನು ಮಾವ ಅಂದಿಲ್ಲ, ಅಷ್ಟು ಸಾಕು ನನಗೆ.
ಹ ಹೌದಲ್ಲ ಮಾಮ, ಒಂದ್ ಹಾಡು ಹಾಡ್ತೀರಾ?
ಹಾ,
ನೀವು ತುಂಬಾ ಚೆನ್ನಾಗಿ ಹಾಡು ಹೇಳ್ತೀರಂತೆ. ಅತ್ತೆ ಯಾವಾಗ್ಲೂ ನಿಮ್ ಬಗ್ಗೆನೇ ಹೇಳ್ತಾ ಇದ್ದಾರೆ, ನನ್ ಮಗ ಜಾನಪದ ಗೀತೆ ಹಂತಿ ಪದ ತುಂಬಾ ಚೆನ್ನಾಗಿ ಹಾಡ್ತಾನೆ ಅಂತ.
ನನಗೆ ಹಂತಿ ಪದ ಹಾಡ್ಲ್ಯಾ ಒಂದ?
ಹಾಡ್ರಿ.
ಹಾ, ಹಂತಿ ಪದ ಹಾಡ್ಲಾ?
ಹ್ಮ್ ಹಾಡ್ರಿ ಮಾಮ.
ಎಂಟೆತ್ತೆ ಕಟ್ಕೊಂಡು ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳ ಇದು ಮಾಯಿ, ಗಂಟ ಬಿದ್ದಾಳ ಇದು ಮಾಯಿ ಹೊಟ್ಯಾಗ ಬಂಟ ಹುಟ್ಟ್ಯಾನ ಕುಲದೀಪ.
ಅರೆ ರೇ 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 ಮಾಮ, ಎಷ್ಟ್ ಚೆನ್ನಾಗಿ ಹಾಡ್ತೀರಾ ಮಾಮ. ಮಾಮ ಇನ್ನೊಂದೇ ಒಂದ್ ಹಾಡು ಹಾಡಿ ಮಾಮ.
ಇವ್ಯಾವ ಬೇಡ, ಶಿಶುನಾಳ ಶರೀಫಜ್ಜಾರದೊಂದು ಹಾಡು ಹಾಡ್ಲ.
ಹ್ಮ್ ಹಾ ಹಾಡಿ ಹಾಡಿ.
ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಚೆನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತ, ಹೇ ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ, ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ನಿಂಬಿಯ ಬನದಾಗ ನಾ ಹೆಂಗ ನಂಬಿ ಬರಲವ್ವ, ಕೊನೆಯದಾಗಿತ್ತ ತಂಗಿ ನೆತ್ತರ ಹರದಿತ್ತ, ಕೊನೆಯದಾಗಿತ್ತ ತಂಗಿ ನೆತ್ತರ ಹರದಿತ್ತ.
ಬಾಳಿಯ ಬನದಾಗ ನಾಯಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹೆಂಗ ಬಾಗಿ ಬರಲವ್ವ, ಗೊನಿಯ ತಾಕಿತ್ತ ತಂಗಿ ತಂಗಿ ಹರದಿತ್ತ.
ಯವ್ವ ಇವನ್ಯಾರ, ಯವ್ವ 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 ಇವನ್ಯಾರ, ಮಂಚದ ಮ್ಯಾಗ ಕುಂತಾನ. ಯವ್ವ ಇವನ್ಯಾರ, ಮಂಚದ ಮ್ಯಾಗ ಕುಂತಾನ, ಪಟಗ ಸುತ್ಯಾನ ತಂಗಿ ಗಾಂಜಾ ಸೇತಾನ, ಪಟಗ ಸುತ್ಯಾನ ತಂಗಿ ಗಾಂಜಾ ಸೇತಾನ. ಚನ್ನಪ್ಪ ಚನ್ನಗೌಡ ಕುಂ
ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ.
ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಅವ್ವ ಅವ್ವ ಬಂದ ಅವು ಬಂದ ಅವು. ಅಮ್ಮ ಎಂದರೆ ನಿನ್ನ ಹರುಷವೋ ನನ್ನ ಪಾಲಿಗೆ ಇವಳೇ ದವ್ವವೋ.
ಏನ
ಅಮ್ಮ ಎಂದರೆ
ನಾ ದೆವ್ವ, ನಾ ದೆವ್ವಾಗಿನಿ?
ಯಾರಂದ್ರೆ ಅವ್ವ,
ಈ ನೀನ ಅಂದಲೆಪ್ಪ?
ನಾನು ದೈವ ಅಂದೆ. ಅದ ಗಾಳ್ಯಾಗ ಹಾರಿ ಬಂದ ನಿನ್ನ ಕಿವ್ಯಾಗ ದೆವ್ವ ಆಗೈತದ.
ಗಾಳೆ ಹಾರ್ ಬಂದು ದೆವ್ವ ಆತನೆಪ್ಪದು.
ಹ್ಞೂ ಅವ್ವ,
ಅವು ದೆವ್ ದೈವ ಒಂದೇನೆಪ್ಪ ನೀ?
ಹ್ಞೂ ಯವ್ವ,
ಚಂದ ಹಾಡಾತಿ, ಹಾಡಿಪ್ಪ ಹಾಡಿಪ್ಪ ಹಾಡಿ.
ಯವ್ವ.
ಹಾಡ್ಕೋತ ನಿಂತಲ್ಲ ಮೂಳ ಹಳೆ ಮೂಳ. ಅಲ್ಲಿ ನೋಡಲ್ಲಿ ಬಾಳಿ ಬಂದಾಗ ಮಂಗ್ಯಾಗಳು ಯಾರ ಮನೆಗತ್ಲ ಮಾಡತ್ತಾವು, ಬಾಳೆಹಣ್ಣೆಲ್ಲ ಕಡ್ದು ಕಡ್ದು ಒಗ್ಯಾಕತ್ತಾವು. ಬಾರ ಪಾಟು ಓಡಿಸ್ ಬಾವನ್ನ.
ಅಲ್ಲಿ ತೋಟದಾಗ ನೀ ಮಂಗ್ಯ,
ಆ ಆ
ಅಲ್ಲಿ ತೋಟದಾಗ ಮಂಗ್ಯ
ತೋಟದಾಗ ಏನಂದಿ?
ಅಲ್ಲಿ ತೋಟದಾಗ ನೀ ಮಂಗ್ಯಾನ ಓಡಿಸಬಾರ್ದನ ನಿನ್ನ ಅವನ ಅಂದೆ.
ಓ, ತ್ವಾಟದಾಗ ಮಂಗ್ಯಾನ ಓಡಿಸ್ಬಾರ್ದು ನಂದೇನು?
ಹಾ ಹಾ,
ನನಗೆ ಹೆದರುದಿಲ್ಲ ಅವು. ನೀನ ಬಾ.
ನನ್ನ ಹೆಸರು ಹೇಳ್ಬೇಕಾಗಿತ್ತು ಬನ್ನಿ, ಓಡಿ ಹೋಗಿಬಿಡ್ತಿದ್ದು.
ಆಯ್ತು, ಈ ಬರ್ಬೇಕಾರೆ ಹೇಳೇ ಬಂದೀನಿ, ನೀವಿಲ್ಲೇ ಕುಂದ್ರಿ, ನನ್ನ ಮಗ ಚನ್ನಪ್ಪ ಗೌಡನ ಕರ್ಕೊಂಬರ್ತೀನಿ, ನಿಮಗೆ ಬರೋಬ್ಬರಿ ಮಾಡಿಸ್ತೀನಿ ಅಂತ ಹೇಳಿ.
ಹಾ ಹಾ ಹಾ, ಮತ್ತ
ಬಾರ ಮೂದೇವಿ ಬಾ.
ಏ ಏನ್ ಬೇ ದುಡಿ ದುಡಿ ಅಂದ್ರೆ ಇಪ್ಪತ್ನಾಲ್ಕು ತಾಸು ಏನ್ ದುಡಿತಾರೆ ಬೇ? ಹೊಟ್ಟೆ ಕೂಳಿಲ್ಲ ಏನಿಲ್ಲ. ಹಾ,
ಯಾಕೋ ಯಪ್ಪ, ಬೆಳಿಗ್ಗೆ ನನ್ನ ಸೊಸಿ ಪಾರವನಂತೇಳಿ ಬುದ್ಧಿ ಕೊಟ್ಟು ಕಳಿಸಿದ್ದಲ್ಲ,
ಎಲ್ಲಿ ಬರ್ತಾಳೆ ಬೇ, ಎಲ್ಲಿ ಬರ್ತಾಳೆ? ಹಿರಿಯ ಸೊಸಿ, ಆ ಸೊಸಿ, ಮುದ್ದಿನ ಸೊಸಿ ಅಂತ ತಲೆ ಮೇಲೆ ಕುಂದ್ರಸ್ಕೊಂಡ್ಬಿಟ್ರಿ.
ಯಾಕ?
ತಲೆ ಮೇಲೆ ಕುಂತ ಮೆಣಸರಿಯಾಕತ್ತಾಳಕ್ಕೆ.
ಆ ಹೌದಾ?
ಹಾ ಯವ್ವ, ನಿನಗ ಅತ್ತಿ ದರ್ಪಣ ಗೊತ್ತಿಲ್ಲ ಬೇ ಯವ್ವ.
ಗೊತ್ತಿಲ್ಲ ಯಪ್ಪ,
ಹಂಗ ಮನಿಗೆ ಹೋಗಿ ಯಾಕ ಅಂತ ಚೀರಿ ಬಿಟ್ರ ಅವನವನು ಗಡ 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 ನಡಗ್ಬೇಕು.
ಅದು ಹೆಂಗ್ ಮಾಡೋದು ಗೊತ್ತಿಲ್ಲ ತಮ್ಮ.
ಲತ್ತಿಗುಣಿ ತಗೊಂಡ್ ಹಂಗ ಟಕಕ್ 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 ಕುಟ್ಕೋತಿರ್ಬೇಕು. ಯವ್ವ ಯವ್ವ ಒಂದ್ ಕೆಲಸ ಮಾಡ್ಬೇನಿ,
ಏನ್ ಮಾಡ್ಲಿಯಪ್ಪ,
ಸಂಜೆ ಏಳು ಗಂಟೆಯಿಂದ ರಾತ್ರಿ ಹತ್ತರ ಮಟ್ಟ ಧಾರಾವಾಹಿ ನೋಡ್ಬೇನಿ.
ನಾ ನೋಡಕ ಬರೋದಿಲ್ಲ ಬಿಡಯ್ಯಪ್ಪ.
ಏ ನೋಡ್ಬೇ ಯವ್ವ, ಇನ್ ಮ್ಯಾಲೆ ಅದ್ರಾಗ ಅತ್ತಿ ಸೊಸಿಗೆ ಹೆಂಗ ಜಗಳ, ಮಾವ ಸೊಸಿಗೆ ಹೆಂಗ ಜಗಳ, ಬರೀ ಇಂಥವ ತೋರಿಸ್ತಿರ್ತಾರ.
ಯಾಕೆ ನನಗೆ ಯಾಕೆ ಬೇಕು?
ಏ ಬಂದಿಲ್ಲ ನೋಡ್ಬೇ ಇನ್ನಾಕೆ, ಇನ್ನ ಬಂದಿಲ್ಲ ನೋಡ್ಬೆ.
ಇನ್ನ ಬಂದಿಲ್ಲ, ಆಗಲೇ ಬಂತಲ್ಲ ಅದು ಹುಡುಗಿ.
ಏ ಬಂದೇ ಇಲ್ಲ ನೋಡ್ಬೇಕಿನ್ನ.
ಪರವಾ, ಏ ಪರವ, ಪರವಾ, ಎಲ್ಲೋದಯ್ಯಪ್ಪ ಇದು ಪರವಾ. ಈಕೆ ಯಾರು ಈಕಿ ಮತ್ತೆ
ಅಯ್ಯ ನೀ ಹಿಂಗ ಅಗಸ್ಯಾಗ ಆಸೆ ಬಂದೇನ? ನಾ ಹಿಂಗೆ ಪಂಚಾಯತಿ ಮುಂದೆ ಆಸೆ ಬಂದೆ, ಅದಕ್ಕೆ ನೋಡಿಲ್ಲ ಬೇವ.
ನೋಡಿಲ್ಲಲ್ಲ?
ಹಾ, ಆಕಿಲ್ಲಿ ಆಸೆ ಬಂದಾಳು, ಅದಕ್ಕೆ ನಾನು ನೋಡಿಲ್ಲ.
ಯಾರ ಮುಂದೆ ಯಾರ ಮುಂದೆ ಆಡಕತ್ತಿದನ್ ನೀ? ಯಾರ ಮುಂದೆ ಆಡಕತ್ತೀನಿ ಇದನ್ನ?
ಯಾಕೆ ಬೇವ, ಏನಂತ ಬೇ?
ಈಕಿ ಬಂದಿಲ್ಲ, ಆಗಲೇ ಬಂದಾಳ.
ಇಲ್ಲ ಬೇ, ನಾನು ನೋಡೇ ಇಲ್ಲ.
ಯಾಕವಾ?
ಆ ಇಲ್ರಿ ಅತ್ತೀರ, ನಾ ಗಡನ ಬರ್ಬೇಕಂತ
ಆ
ಏ
ಮಾಡದೇನ್ರಿ.
ಹೇಳ.
ಏನದು?
ಇವ್ರ ಒಂದ್
ಏ ಎಷ್ಟು ತಡ ಮಾಡಕತ್ತಿ ಹೇಳ.
ಇವ್ರು ಅದಾರಲ್ಲ,
ಏ ಹೇಳ ಅಂದೆ, ಹೇಳ ನಮ್ಮ ಅವ್ವಗ ಹೇಳ.
ಒಂದ್ ಹಾಡ ಹಾಡು ಅಂತ ಹೇಳಿದ್ರಿ ಅತ್ತಿ, ಅದಕ್ಕ
ಹಾಡು ನಿನಗ ಹಾಡಂತ ಆಕಿಗೆ?
ಯವ್ವ ನಾ ಎಂದಾರ ಹಾಡ ಹಾಡಿನ ಯವ್ವ?
ಏ ಇಲ್ಲ ಬಿಡ ಯವ್ವ, ನನ್ನ ಮಗ್ಗ ಹಾಡಕ್ಕೆಲ್ಲ ಬರುದಿಲ್ಲ. ಅವ ಬರೀ ಭಜನಾ ಪದ, ಡೊಳ್ಳಿನ ಪದ, ಭಕ್ತಿ ಪದ ಅಂತಾನ.
ಅದನ್ನ ಅಂತ ಹೇಳಿದ್ರಿ.
ಅನ್ನಂದ ಏಕಿಗೆ ಹಾಡಂತ ಏಕಿಗೆ?
ಇಲ್ಲವೇ ಯವ್ವ, ಇಲ್ಲವೇ ಯವ್ವ.
ಅಲ್ಲೋ ಹೊಲ್ಲಾದ ದುಡಿಯೋದ್ ಬಿಟ್ಟಿರಿ, ಹಾಡ್ಕೊಂತ ಕುಣ್ಕೋತ ನಿಂತೀರಿ.
ಹೌದು ಬೇ ಯವ್ವ, ಮಂಗ್ಯ ನೋಡ್ಸು ನಡಿಬೇ ನಾವು, ನಡಿಬೇ.
ಏ ತಮ್ಮ, ನೀವೇನು ಮಾಡಕತ್ತಿರ್ಲಿ ಯಪ್ಪ ಇದನ್ನ? ನೀವೆಲ್ಲ ಮಾಡಿ ಬಿಟ್ಟಿರಿ, ನಾ ಮಾಡಿ ಮಾಡಿ ಮುದುಕಿ ಆಗೀನಿ.
ಮುದುಕಿ ತಾ ಮಾಡೈತಿ, ನಮ್ಮನ್ನ ಮಾಡಕ್ ಬಿಡವಲ್ದು ಅದು.
ಇವು ತಗ್ಗ ಯಾರು ಅಂತ ತಿಳಿದಿ?
ಹಾ.
ಯಾರು ಅಂತ ತಿಳಿದಿ ತಗ್ಗು?
ಯಾರು ಬೇ?
ನಾನು ನಿಮ್ಮಪ್ಪ ಕುಡ್ದು ಕುಡ್ದ ತಗ್ಗಿಡಿವಿ ನಾವು. ನೀವೇಟ್ ಕುಡ್ದಿರಿ ಅಯ್ಯಪ್ಪ. ನಡಿ ಮಂಗೆ ನೋಡ್ ನಡಿ.
ನಡಿಬೆ ನಡಿಬೆ, ಬರ್ತೀನಿ ನಡಿಬೆ. ನೀ ಮುಂದಂತ ನಾ ಹಿಂದಂತ. ನಡಿಬೆ ಬಾ.
ಯವ್ವ ಬಾರವ್ವ, ಗಡಾನ ಚೆನ್ನಪ್ಪ ಗೌಡ್ಗ ಊಟ ಮಾಡಿಸಿ ಕಳಿಸಿಬಿಡು.
ಓ ಓರಿ. ಹ್ಞೂ ರೀ.
ಅವ ಹೊಲ್ದ ದುಡಿಲಿ, ನಿಮ್ದು ಹಾಡು ಪಾಡಿ ಇಲ್ಲಿ ಬ್ಯಾಡ, ಮನೆ ಮಾಡ್ಕೋರಿ.
ಹ್ಞೂ ರೀ. ಆಯ್ತು ರೀ ಅತ್ತೀರ. ಹ್ಞೂ ರೀ ಹ್ಞೂ ರೀ.
ಬರ್ತೀನಿ ನಡಿಬೆ, ಬರ್ತೀನಿ. ಹಾಂ ಬೇ, ಆ, ಬರ್ತೀನಿ ನಡಿಬೆ. ಆ ಬಾ ಬಾ ಬಾ, ಬರ್ತೀನಿ ನಡಿವೆ ನೀನು ಅವನ.
ಬರ್ರಿ ಆತ ಮೂದೇವಿ ನಿಂದು. ಬಾ ಬಾ ಬಾ.
ಈ ಹೊಸದಾಗಿ ಮದುವೆ ಆದವ್ರ ಮನ್ಯಾಗ ಈ ಮುದುಕ್ಯಾರ ಇರ್ಬಾರ್ದು.
ನೋಡ್ರಿ. ಯಾಕೆ?
ನೋನ ಇವತ್ತು ಬರ್ಲಿ ಅದು ಮುದುಕಿ ಮಕ್ಕೋಲಿ ಅದ.
ಯಾವತ್ತು ಮನೆಗೆ ಹಿರಿಯರಿರ್ಬೇಕಂತ, ಒಂದು ಕಳಸ ಇದ್ದಂಗೆ ದೇವ್ರ ಗುಡಿಗೆ.
ಏ ಏನ್ ಹಿರಿಯರ ಇವತ್ತು ಬರ್ಲಿ ಮುದುಕಿ, ಒಂದ್ ದೊಡ್ಡ ಒಂದು ಕಲ್ತು ಒಂದು ಹೇರಿ ಬಿಡ್ತೇನೆ.
ಹ್ಮ್. ಅಯ್ಯಯ್ಯೋ ಮಾಮ, ನೀವು ರೈತರಾಗಿ ಹೀಗೆಲ್ಲ ಮಾತಾಡಬಾರ್ದು ನೋಡ್ರಿ.
ಹಾ ಹೇರಿ ಬಿಡ್ತೇನೆ.
ಸುಮ್ ಸುಮ್ನೆ ಅತ್ತಿಯವ್ರ ಕಡೆಯಿಂದ ನಾನು ಬೈಸಿಟ್ರಿ ನೀವು.
ಮತ್ತೇನು?
ನಾನು ಮನೆಗೆ ಹೋಗ್ತೀನಿ, ನೀವು ಆದಷ್ಟು ಬೇಗ ಬಂದ್ಬಿಡಿ.
ಹಾ ಹಾ
ಯಾಕಂದ್ರೆ ನಿಮ್ಮ ತಮ್ಮ ಭೀಮೇಶ್ ಧಾರವಾಡಕ್ಕೆ ಹೋಗ್ತಾನಂತೆ, ಮನೆಯಲ್ಲಿ ಲಲಿತಾ ಒಬ್ಬಳೇ ಆಗ್ತಾಳೆ. ಮಾಮ ಬರ್ಬೇಕಾದ್ರೆ ಏನ್ ತೆಗೆದ್ಕೊಂಬರ್ತೀರಾ?
ಹಾ ಏನ್ ತಗೊಂಬರ್ಲಿ?
ನಾಲ್ಕೇ ನಾಲ್ಕು ನಿಂಬೆ ಹಣ್ಣು ತೆಗೆದ್ಕೊಂಬರ್ತೀರಿ.
ಮೊನ್ನೆ ಒಂದ್ ಎರಡು ಕೆ ಜಿ ತಿಂದಿದ್ನಲ್ಲಿ, ಈಗ ಅದಕ್ಕೆ?
ಅದನ್ನೆಲ್ಲ ಉಪ್ಪಿನಕಾಯಿ ಹಾಕಾಯ್ತು ಚಿತ್ರಾನ್ನದಲ್ಲಿ ಹಿಂಡೋದಕ್ಕೆ.
ಮತ್ತೆ ಈಗ ಅದಕ್ಕೆ ಚಿತ್ರಾನ್ನದಲ್ಲಿ ಹಿಂಡ್ಕೊಂಡ್ ತಿನ್ನಾಕ ಹುಳಿ ತಿನ್ನುವ ಹಂಗಾಗೈತಂದ್ರೆ ಏನಾರ ಸಂತೋಷದ ವಿಷಯ
ಹ್ಮ್ ಮಾಮ, ನನಗೀಗ ನನಗೀಗ ಮೂರು ತಿಂಗಳು.
ನಿನಗೀಗ ನಿನಗೀಗ.
ಅರೆ ಜಿಂಗ ಜಿಂಗಲೇ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನಂಬಾರಿ ನಂಗೆ ಹೊತ್ತು ತಂದೋಳೆ. ಹದಿನಾರ ಎಳೆ ಬಾಲೆ ಅಪರಂಜಿ ಸರಮಾಲೆ.
ಓ ಅರೆ ಜಿಂಗ ಜಿಂಗಾಲೆ ನಿನ್ನ ಆಸೆ ರಂಗೋಲಿ, ಮುತ್ತು ಮುತ್ತಿನ ಬಾರಿ ನನ್ನ ಬಾಳ ರಂಗೋಲಿ. ಹದಿನಾರ ಎಳೆ ಬಾಲಿ ಅಪರಂಗಿ ಸರಮಾಲೆ.
ಓ ಅಂಜುರವೇ ಅಂಜುರವೇ ಬಾಯಾರಿದೆ, ಅಚ್ಚು ಬೆಲ್ಲ ಚಪ್ಪರಿದು ಮನಸಾಗಿದೆ.
ಜೈನ ಬಿಂದಿಗೆ ನಾ ತುಂಬಿದ ತರುವೆನು, ಜೀವದ ನೀರ ಆನಂದ ಕೊಡುವೆನು.
ವಾರೇವ ಪ್ರೇಮ ಸಖಿ ಬಾಬಾರೆ ಪಂಚಮುಖಿ, ಹಸಿರೂರ ಬೀದಿಯಲ್ಲಿ ಹೂ ಚೆಲ್ಲುವೆ.
ಹೂಯಿಗೆ ನಾನಿರಲು, ಹಸಿರಿಗೆ ನೀನಿರಲು, ಜೋಡಿ ಕಟ್ಟು ವಯಸ್ಸಿರಲು, ಬಾ ಬಾ ಬಾ.
ಅರೆ ಜಿಂಗ ಜಿಂಗಲೇ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನಂಬರೇ ನಂಗೆ ಹೊತ್ತು ತಂದೋಳೆ.
ಹದಿನಾರ ಎಳೆ ಬಾಲೆ ಅಪರಂಜಿ ಸರಮಾಲೆ.
ಓ.